ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ರಿಗೂ welcome. And ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತಿನ ಡೇ ಬಂದು ಸ್ಯಾಟರ್ಡೇ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, make sure to subscribe, like, share and comment. And miss ಮಾಡೋದೆಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿ ಕಂಟಿನ್ಯೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವತ್ತು ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇತ್ತು ಬುಜ್ಜಿ ಸ್ಕೂಲಲ್ಲಿ. ಸೊ ನಾನು ಅಭಿ ಇಬ್ಬರು ಅಟೆಂಡ್ ಮಾಡೋಣ ಅಂತ ಹೇಳಿ ಹೋಗಿದ್ವಿ. ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಅಟೆಂಡ್ ಮಾಡೋದು ಅಂದರೆ ಒಂಥರ ಖುಷಿನೂ ಇರುತ್ತೆ, ಬೇಜಾರು ಇರುತ್ತೆ, ಇನ್ ಕೇಸ್ ಏನಾದರೂ ಮಿಸ್ಟೇಕ್ಸ್ ಮಾಡಿರ್ತಾರೇನೋ ಅಂತ ಹೇಳ್ಬಿಟ್ಟು. ಬಟ್ ಈ ಸಲ ಪೇರೆಂಟ್ಸ್ ಟೀಚರ್ ಮೀಟಿಂಗಲ್ಲಿ ವರ್ತ್ ಅಂತ ಅನಿಸ್ತು ನನಗೆ ಅವಳು ಸ್ಕೂಲಿಗೆ ಕಳಿಸಿದ್ದು, because third rank ಬಂದಿದ್ದಾಳೆ. ನನಗೆ ಅಭಿಗೆ ಇಬ್ರಿಗೂ ತುಂಬ ಖುಷಿ ಆಯಿತು ಥರ್ಡ್ ರ್ಯಾಂಕ್ ಬಂದಿದ್ದಾಳೆ ಅಂತ. ನಂಗೆ ಗೊತ್ತು ಇದು ತುಂಬ ಎಕ್ಸೈಟ್ ಆಗುವಂಥ ವಿಚಾರ ಏನೂ ಅಲ್ಲ ಅಂತ. ಈ ರ್ಯಾಂಕಿಂಗ್ ಇದು ಎಲ್ಲ ಇವಾಗೇನು ಮ್ಯಾಟರ್ ಆಗಲ್ಲ, ಅವ್ರು ಹೈಸ್ಕೂಲ್ಗೆ ಹೋದ್ಮೇಲೆ ಅಥವಾ ಹೈಯರ್ ಎಜುಕೇಷನಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿ ಆಗುತ್ತೆ ಇದು, ಆ್ಯಂಡ್ ರ್ಯಾಂಕಿಂಗ್ ಎಲ್ಲ ಇಂಪಾರ್ಟೆಂಟ್ ಆಗುತ್ತೆ ಅಂತ. ಅದೇ ಖುಷಿ ಆಯಿತು ನನಗೆ. ನಾನು ಈ ಸಲ ಅಷ್ಟೊಂದೇನು ಸ್ಟ್ರೆಸ್ಸಾಗಿ ನಾನೇನು ಓದಿಸಿಲ್ಲ, let her do ಅಂತ ಅಂದ್ಬಿಟ್ಟು ಅವಳಿಗೆ ಬಿಟ್ಟಿದ್ದೆ, ಅವಳೇ ಬರೆಯೋಕ್ಕೆ. ಆ್ಯಸ್ ನೀವು ನನ್ನ ರೆಗ್ಯುಲರ್ ಫಾಲೋವರ್ ಆಗಿದ್ದರೆ ನನ್ನ ವ್ಲಾಗ್ಸಲ್ಲಿ ನೋಡಿರ್ತೀರ, ಅವಳೇ ಆಲ್ಮೋಸ್ಟ್ ಹೋಮ್ವರ್ಕ್ ಬರೀತಾ ಇರ್ತಾಳೆ. ಸೊ ಅದಾದಮೇಲೆ ಮುಗಿಸ್ಕೊಂಡು ಅವ್ರು ಸ್ವಲ್ಪ ಫೀಡ್ಬ್ಯಾಕ್ಸ್ ಇತ್ತು, ನಾವು ಒಂದು ಸ್ವಲ್ಪ ಏನೋ ಕಂಪ್ಲೇಂಟ್ಸ್ ಹೇಳೋದಿತ್ತು ಆ್ಯಂಡ್ ಫೀಡ್ಬ್ಯಾಕ್ಸ್ ಹೇಳೋದಿತ್ತು. ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಆನ್ the way ಬರುವಾಗ ನನಗೆ ಈ ಥರ ಕ್ಯಾಲ್ಶಿಯಂ ಬ್ಲಾಕ್ ಬೇಕಿತ್ತು ಬರ್ಡ್ಗೆ ಹಾಕೋಕ್ಕೆ ಅಂತ ಹೇಳಿಬಿಟ್ಟು. ಸಮುದ್ರದ ನೊರೆ ಅಂತಾರೆ, ಇಲ್ಲ ಕ್ಯಾಲ್ಕಟ್ ಫಿಶ್ದು ಬೋನ್ ಅಂತ ಹೇಳ್ತಾರೆ. ಬಟ್ ಇದನ್ನು ಬರ್ಡ್ಸ್ಗೆ ಹಾಕೋದ್ರಿಂದ ತುಂಬ ಕ್ಯಾಲ್ಶಿಯಂ ಸಿಗುತ್ತೆ ಆ್ಯಂಡ್ ಅದು ಮೊಟ್ಟೆ ಏನು ಇಡುತ್ತಲ್ಲ ಅದಕ್ಕೆ ತುಂಬ ಕ್ಯಾಲ್ಶಿಯಂ ಸಿಗುತ್ತೆ ಆ್ಯಂಡ್ ಅದು ಹೆಲ್ದಿಯಾಗಿರುತ್ತೆ. ನೆಕ್ಸ್ಟು ಮೊಟ್ಟೆ ಒಡೆದು ಮರಿ ಬರೋದಿರುತ್ತಲ್ಲ, ಅದಕ್ಕೆ ಒಳ್ಳೆ ಹೆಲ್ದಿಯಾಗಿರುತ್ತೆ ಆ್ಯಂಡ್ ಒಳ್ಳೆ ಕ್ಯಾಲ್ಶಿಯಂ ಸಿಗುತ್ತೆ, ಪ್ರೋಟೀನ್ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ನಾನು ಲಾಸ್ಟ್ ಟೈಮ್ ತಂದು ಹಾಕಿದ್ದೆ, ಅದರಿಂದ ಆಲ್ಮೋಸ್ಟ್ ಒಂದು 2 ಇದ್ದಿದ್ದು ಅರೌಂಡ್ 5-6 ಆಗಿದೆ. ಸೊ ಈ ಥರ ಬ್ರೀಡಿಂಗ್ ಮಾಡೋಕ್ಕೆ ನಂಗೆ ಇಷ್ಟ, ಒಂದು ಎರಡು ಥರದ್ದು ಅದಕ್ಕೆ ಜಾಸ್ತಿ ಮಾಡೋದು ಈ ಥರ ಖುಷಿ ಕೊಡುತ್ತೆ ಇದು ಒಂಥರ ಸಾಕೋಕ್ಕೆ. ಒಂಥರ ಬೇಜಾರಾದಾಗ ಕೂತ್ಕೊಂಡು ನೋಡ್ತಾ ಇದ್ದರೆ ತುಂಬ ಮೈಂಡ್ ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ಸೊ ಇವಾಗ ಏನು ನೋಡ್ತಾ ಇದ್ದೀರಲ್ವ ಬರ್ಡ್ ನೀವು, ಅದನ್ನು ಇವಾಗ ಮೊನ್ನೆ ತಂದಿದ್ದು, ವೆಡ್ನೆಸ್ಡೇ ಆರ್ ಥರ್ಸ್ಡೇ ಅಂತ ಅನಿಸುತ್ತೆ. ಯಾ, ಥರ್ಸ್ಡೇ ತಂದಿದ್ದು ಇದನ್ನು. ಆ್ಯಕ್ಚುಲಿ ತಂದಿದ್ದ ದಿನವೇ ನಮ್ಮದು ಈ ಏನು ಕೇಜ್ ಇವಾಗ ನೋಡ್ತಾ ಇದ್ದೀರಲ್ಲ, ಚಿಕ್ಕ ಕೇಜಲ್ಲಿರುವಂಥ ಒಂದು ಮೇಲ್ ಬರ್ಡು ಚೆನ್ನಾಗೆ ಕುಕ್ಕಿ ಅದು ಕಣ್ಣು ಫುಲ್ ಎಲ್ಲ ಹಾಳು ಮಾಡಿತ್ತು. ಸಿಕ್ಕಾಪಟ್ಟೆ ಬ್ಲೀಡಿಂಗ್ ಆಗೋ ಥರ ಕಚ್ಚಿತ್ತು ಅದು, ಬ್ಲಡ್ ಬರೋ ಥರ. ಅದಕ್ಕಿಂತ ಮುಂಚೆ ಮಂಗಳವಾರ ಅಭಿ ಏನು ಮಾಡಿದ್ದಾನೆ, ಊಟ ಹಾಕೋಕ್ಕೆ ಅಂತ ಹೋಗಿ 2 ಬರ್ಡ್ನ ಹಾರಿಸಿಟ್ಬಿಟ್ಟಿದ್ದಾನೆ. ಅಂದರೆ ಡೋರ್ ಓಪನ್ ಮಾಡಿದ್ದಾನೆ, ಅದು ಹಾರ್ಕೊಂಡು ಹೋಗ್ಬಿಡ್ತು. ಹೊಸ ಮರಿ ನಮ್ಮನೇಲೇ ಹುಟ್ಟಿ, I mean ನಮ್ಮನೇಲೇ ಮೊಟ್ಟೆ ಇಟ್ಟು ಹುಟ್ಟಿದ್ದು ನನಗೆ ಸಿಕ್ಕಾಪಟ್ಟೆ ಕಲರ್ ತುಂಬ ಚೆನ್ನಾಗಿತ್ತದು, full yellow and full white. ಅದು ಎಷ್ಟು ಕ್ಯೂಟಾಗಿತ್ತು ನೋಡೋಕ್ಕೆ ಅಂದರೆ, ತುಂಬ ದಪ್ಪಕ್ಕಿತ್ತದು, ಮರಿ ಅಲ್ವಾ. ಅದೇನಾಗಿತ್ತು ಅಂದರೆ ಹೊರ್ಟೋಗಿದೆ. ಸೊ ನಂಗೆ ಅದು ಹೋಗಿದೆ ಅಂತ ಕೇಳಿದ ತಕ್ಷಣ ತುಂಬ ಬೇಜಾರಾಯಿತು. ಸೊ ನಾನು ಆ ಕ್ಯಾಲ್ಸಿಯಂ ಬ್ಲಾಕ್ ತರೋಕ್ಕೆ ಅಂತ ಅಂಗಡಿಗೆ ಹೋಗಿದ್ದೆ ಅಲ್ವಾ, ಆವಾಗ ಅದು ಒಂದೇ ಒಂದು ಮರಿ ಇತ್ತು ಅಲ್ಲಿ. ಇವಾಗೇನು ಸತ್ತೋಗಿತ್ತಲ್ವ ಅದು. ಇನ್ನೊಂದು ಬರ್ಡ್ ಅದ್ರ ಪೇರ್ ಏನಾಗಿತ್ತು ಸತ್ತೋಗಿತ್ತಂತೆ. ಸೊ ಅದು ಒಂದೇ ಇತ್ತಲ್ಲ ಅಂತ ಹೇಳಿ ನೋಡೋಕ್ಕಾಗ್ದೇ ತೊಗೊಂಡು ಬಂದಿದ್ದೆ ದುಡ್ಡು ಪೇ ಮಾಡಿ. ಅನ್ಫಾರ್ಚುನೇಟ್ಲಿ ಅದು ಇವತ್ತು ಸಾಯಿಸ್ಬಿಟ್ಟಿದೆ. ಸಿಕ್ಕಾಪಟ್ಟೆ ಬೇಜಾರಾಯಿತು ನನಗೆ. ನಂಗೆ ಕಲರ್ ತುಂಬ ಚೆನ್ನಾಗಿತ್ತದು, ಬಟ್ ಏನೂ ಮಾಡೋಕ್ಕಾಗಲ್ಲ. ನಂಗೆ ತಂದು ಸಾಯಿಸ್ದೆ ಅಂತ ಸಿಕ್ಕಾಪಟ್ಟೆ ಬೇಜಾರಾಯಿತು. ಸೊ ಸಂಜೆ ಜಿಮ್ಗೆ ಹೋಗಿ ಜಿಮ್ ಮುಗಿಸ್ಕೊಂಡು ಇಲ್ಲಿ ಫೈವ್ ಸ್ಟಾರಲ್ಲಿ ಚಿಕನ್ ತಿನ್ನೋಣ ಅಂತೇಳಿ ನಾನು ನನ್ನ ಫ್ರೆಂಡ್ ಇಬ್ಬರು ಮೂರು ಜನನೂ ಬಂದಿದ್ದೀವಿ.
ತಿನ್ನು ತಿನ್ನು.
ಅಯ್ಯೋ.
ಪಾಪ, ನಿಂದೊಂದು 15 ಡೇಸ್ 20 ಡೇಸ್ದು ಕ್ರೇವಿಂಗ್ಸು, ತಿನ್ನು.
ನಿಧಾನಕ್ಕೆ ತಿನ್ನು, ನಮ್ಗೆ ಇವೆಲ್ಲ ಹಾಗೆ ಬರಲ್ಲ. ಸೊಳ್ಳೆ ಬೇರೆ ಇದೆ.
ಇವಳು ನಾನ್ ವೆಜಿಟೇರಿಯನ್ ಅಲ್ಲ, ಸಾರಿ, ವೆಜಿಟೇರಿಯನ್ ಇವಳು.
ಆ್ಯಕ್ಚುಲಿ ಜಿಮ್ಮೆಲ್ಲ ಮುಗಿಸ್ಕೊಂಡು ಬಂದಿರೋ ಜಂಕ್ ಎಲ್ಲ ತಿನ್ನಬಾರ್ದು, ಹೆಲ್ದಿ ಆಗಿರೋದನ್ನ ತಿನ್ನಬೇಕು. ಬಟ್ ಇವತ್ತು ಅಂದರೆ ತುಂಬ ದಿನದಿಂದ ಹೋಗ್ಬೇಕು ಹೋಗ್ಬೇಕಂತ ಅಂದ್ಕೊತಾ ಇದ್ವಿ, ಬಟ್ ಹೋಗೋಕ್ಕಾಗ್ತಾಯಿರಲಿಲ್ಲ. ಸೊ ಇವತ್ತು ಏನೇ ಆದರೂ ಸರಿ ಹೋಗೋಣ ಅಂತ ಹೇಳಿ ಬಂದು ಫೈವ್ ಸ್ಟಾರಲ್ಲಿ ಚಿಕನ್ ತಿನ್ನೋಣ ಅಂತೇಳಿ ತಿಂತಿದ್ದೆ. Chicken French fries. So chicken ಇದ್ದರೂ ನಂಗೆ ಫ್ರೆಂಚ್ ಫ್ರೈಸ್ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಫ್ರೆಂಚ್ ಫ್ರೈಸೇ ಡಿಫ್ರೆಂಟಾಗಿ ಟೇಸ್ಟ್ ಕೊಡುತ್ತೆ. ಸೊ ಅದಾದಮೇಲೆ ಮನೆಗೆ ಬಂದು ಅವ್ವ ಬಂದಿದ್ದರು ಬೆಳಗ್ಗೆ ಹಾಸ್ಪಿಟಲ್ಗೆ ಹೋಗೋಕ್ಕೆ ಅಂತ. ಸ್ವಲ್ಪ ಕೈ ಏನು ರಿಸ್ಟ್ ಹತ್ರ ಮೂಳೆ ಸ್ವಲ್ಪ ಆ ಕಡೆ ಈ ಕಡೆ ಜರುಗಿತ್ತು. ಡಾಕ್ಟರ್ನ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದರು. ಪಾಪ ಅವ್ರು ನಂಗೆ ಹೇಳಿರಲಿಲ್ಲ ಹಿಂಗೆಲ್ಲ ಆಗಿದೆ ಅಂತ ಹೇಳ್ಬಿಟ್ಟು. 3 ಡೇಸ್ ಆಗಿಬಿಟ್ಟಿತ್ತು ಆಲ್ರೆಡಿ ಇವ್ರು ಈ ಥರ ಮಾಡಿಕೊಂಡು ಸ್ಲಿಪ್ಪಾಗಿ ಕೈ ಕೊಟ್ಬಿಟ್ಟಿದ್ದಾರೆ. ಸೊ ಡಾಕ್ಟರು ಇರಲಿಲ್ಲ. ಸೊ ಸಂಜೆ ಹೋಗೋಣ ಯಾವ್ದಾದ್ರು ಬೇರೆ ಹಾಸ್ಪಿಟಲ್ಗೆ ಅಂತೇಳಿ, ಯೂಶ್ವಲಾಗಿ ಚನ್ನಪಟ್ಟಣ ಸೈಡೆಲ್ಲ ಸಂಜೆ ಮೂಳೆ ಡಾಕ್ಟರ್ಸ್ ಎಲ್ಲ ಸಿಗೋದು ನಮಗೆ, ಪ್ರೈವೇಟ್ ಆಗಿರ್ಬೋದು ಅಥವಾ ನಾರ್ಮಲಾಗಿರೋ ಶಾಪ್ಸಲ್ಲಿದ್ದಾರೆ. ಸೊ ಹೋಗೋಣ ಅಂದ್ಕೊಂಡ್ವಿ. ಅಭಿ ಅಂದ ಇಲ್ಲಿ ಯಾರೋ ಚೆನ್ನಾಗಿ ಕಟ್ಟು ಹಾಕ್ತಾರೆ ಬಾ ಅಲ್ಲಿ ಒಂದ್ಸಲ ತೋರಿಸ್ಕೊಂಡು ಹೋಗೋಣ ಅಂತೇಳಿ ಅಲ್ಲಿ ಹೋದ್ವಿ. ಅವರು ಒಂದೇ ಒಂದು ಚೂರು ಸ್ಲೈಟಾಗಿ ಡಿಫ್ರೆನ್ಸ್ ಆಗಿದೆ ಅಷ್ಟೇ ಅಂಥೇಳಿ ನಟ್ಟಿಗೆ ಎಲ್ಲ ತೆಗೆದ್ಬಿಟ್ಟು ಈ ಥರ ಬ್ಯಾಂಡೇಜ್ ಹಾಕಿ ಕಟ್ಟು ಹಾಕಿದ್ದಾರೆ. ಸೊ ಕಟ್ಟಂದರೆ ಸಿಮೆಂಟ್ ಎಲ್ಲ ಹಾಕ್ಬಿಟ್ಟು ಹಾಕ್ತಾರಲ್ಲ ಆ ಥರ ಅಲ್ಲ, ಸುಮ್ಮನೆ ಹಾಗೆ ಬ್ಯಾಂಡೇಜ್ ಹಾಕಿ ಒಂದು ಯಾವುದೋ ಆಯಿಲ್ ಕೊಟ್ಟಿದ್ದಾರೆ, ಅದನ್ನು ಹಾಕಿ ನೋವು ಬಂದರೆ ಹಾಕಿ ಅಂತ. ಇವಾಗ ಪರವಾಗಿಲ್ಲ, ಓಕೆ ಓಕೆ ಅಂತ ಹೇಳ್ತಾಯಿದ್ರು. ಸೊ ವಯಸ್ಸಾದ್ಮೇಲೆ ಈ ಥರ ಎಲ್ಲ ಆದರೆ ನಂಗೆ ನಿಜ ಬೇಜಾರಾಗುತ್ತೆ. ನಾವಾದರೆ ಟಾಲ್ರೇಟ್ ಮಾಡ್ಕೋಬೋದು, ನಮ್ಗೆ ಶಕ್ತಿ ಇರುತ್ತೆ ನೋವು ತಡ್ಕೊಳ್ಳೋದು. ಬಟ್ ಈ ಸ್ವಲ್ಪ ಏಜ್ ಆದವ್ರಿಗೆ ಹೆಂಗೆ ಅನಿಸುತ್ತೆ ಅಂತ ನನಗೆ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಸೊ ಅಲ್ಲೇನಾಗಿದೆ ಅಂದರೆ ನೆಟ್ಗೆ ತೆಗಿಬೇಕಾದ್ರೆ ನನಗೆ ಭಯ ಆಗ್ತಾಯಿತ್ತು, ಏನಾಗ್ಬಿಡುತ್ತೋ ಏನಾಗ್ಬಿಡುತ್ತೋ ಅಂತ. ಅದಕ್ಕೆ ಅವ್ರು ಹೇಳ್ತಾಯಿದ್ರು, ನೀವೇ ಹೆದ್ರ್ಕೊತಾ ಇದ್ದೀರಾ, ಅಜ್ಜಿ ಏನು ಆ ಥರ ಭಯ ಪಡ್ತಾಯಿಲ್ಲ ಅಂತ. ನನಗೆ ಭಯ ಆಗುತ್ತೆ. ನನಗೆ ಸೆಲ್ಫ್ ಆದಾಗ ಏನು ಅಂತ ಅನಿಸಲ್ಲ, ಬಟ್ ಯಾರ್ದಾದ್ರು ಬೇರೆಯವ್ರಿಗೆ ಏನಾದರೂ ಆಗಿರೋದು ಅಥವಾ ಬೇರೆಯವ್ರಿಗೆ ಆ್ಯಕ್ಸಿಡೆಂಟ್ ಆಗಿರೋದು, ಬೇರೆಯವ್ರಿಗೆ ಏನಾದರೂ ಗಾಯ ಆಗಿರೋದೆಲ್ಲ ನೋಡಿದ್ರೆ ಅಯ್ಯೋ ದೇವ್ರೆ ಹೆಂಗೆ ತಡ್ಕೋಬೋದು ಇವರು, ಹೆಂಗೆ ಪೇಯ್ನ್ ಬರ್ಬೋದು ಇವರು, ಇವ್ರ ಕೈಲಿ ತಡ್ಕೊಳಕ್ಕಾಗುತ್ತಾ, ಈ ಥರ ಎಲ್ಲ ನಂಗೆ ಮೈಂಡಲ್ಲಿ ಒಂದು ರೌಂಡ್ ಹೋಗ್ಬಿಡುತ್ತೆ. ಸೊ ಅದೆಲ್ಲ ಕಟ್ಟೆಲ್ಲ ಹಾಕಿಸ್ಕೊಂಡು ಮನೆಗೆ ಬಂದಮೇಲೆ ಬೆಳಗ್ಗೆನೇ ಸಾಂಬಾರು ಮಾಡಿ ಇಟ್ಟಿದ್ದೆ.
ಅದಕ್ಕೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಆಮ್ಲೆಟ್ನ ಹಾಕ್ತಾಯಿದ್ದೀನಿ. ಸೊ ಮೊಮ್ಮಕ್ಳಿಗೆ ಅಜ್ಜಿ ಕಂಡ್ರೆ ಎಷ್ಟು ಆಸೆ ಇರುತ್ತೆ, ಹಾಗೆ ಮರಿ ಮಕ್ಳಿಗೂ ಅಜ್ಜಿ ಕಂಡ್ರೆ ಎಷ್ಟು ಆಸೆ ಅಂತ ನೀವೇ ನೋಡಿ.
ಬಾರಜ್ಜಿ, ನಾನು ಸಣ್ಣ.
ನೀ ಸ್ನಾನ ನೀವು ಅಮ್ಮನೆ ಹೋಗ್ಲಿ, ನೀನು ಸ್ನಾನ ಮಾಡಿಸಿ ಊಟ ಮಾಡಿ.
ಹೋಗ್ ನೀನು. ಏನಂಗ ಅನ್ನೋದು ಅಜ್ಜಿ?
ಏನು ಅಜ್ಜಿಗೆ ಅನ್ನೋದು ಅಂದರೆ ನಮ್ಮವ್ವ ಹೋಗು ಅಂತ ಹೇಳ್ತಾ ಇದ್ದೀನಿ. ಅವ್ವ ಹೋಗವ ನೀನು.
1 ರೂಪಾಯಿ ಕಾಸು ತಗೊಂಡು
ಹ್ಞೂ ಹ್ಞೂ
1 ರೂಪಾಯಿ ಕೆಜಿ
ಹ್ಞೂ ಏನು ಮಾಡು? ಅಮ್ಮನ ಕೊಡು ಕಾಸು.
ಹಲ್ಲುಕಾಯಿ ಎಲ್ಲ ಕೊಡು, ಎಲ್ಲ ಎಲ್ಲ ಇಸ್ಕೊಬಾ.
ಅವ್ವ ಹೋಗವ್ವ.
ಎಲ್ಲ ಈಸ್ಕೊಬಿಡಜ್ಜಿ.
ಹೋಗ್ಲಿ ಅಲ್ವಾ ಚಿನ್ನು ಅವ್ವ?
ಈಸ್ಕೊಂಡು ಯಾಕೆ ಹೋಯ್ತೀನಿ ಬಿಡುವ, ಮತ್ತೆ ಹೋಗು ಅಂತೇಳು.
ಹಲ್ಲುಕಾಯಿ ಎಲ್ಲ ಇಸ್ಕೊಬಾ.
ಹಣ್ಣಿಕಾಯ?
ಹಲ್ಲುಕಾಯಿ,
ಹ್ಞೂ.
ಅಡ್ಲುಕಾಯಿ.
ಅಡ್ಲಕಾಯಿ, ಹೀರೆಕಾಯಿ, ಆಮೇಲೆ ಬದನೆಕಾಯಿ, ಟೊಮೆಟೊ ಹಣ್ಣು.
ಸೀರೆಕಾಯಿ, ಬದನೆಕಾಯಿ, ಟೊಮೆಟೊ ಹಣ್ಣು ಎಲ್ಲ.
ಚಿನ್ನು, ಈಗ ಅವನ್ನ ಹೋಗು ಅಂತೀನಿ, ನಂಗೇನು ಮಾಡ್ತೀಯಾ?
ಈ ಥರ ಮಲ್ಗ ಹೋಗು ಅಂತ ಹಿಂಸೆ ಕೊಡ್ತಾಳೆ. ನಾವು ಹೋಯ್ತೀನಿ ಅಂತ ಬಿಡು. ಬಸ್ ಹತ್ತಿ ಈಗ ಯಾವ ಬಸ್ ಬರ್ತಾಳೆ, ನಾವು ಹೋಯ್ತೀನಿ ಬಿಡು ಅಲ್ಲಿ.
ಇಲ್ಲ, ಬಗ ತಗೊಡ್ತೀನಿ.
ಅಜ್ಜಿ ಬಾ.
ಅಯ್ಯೋ, ಹೋಗು ಅಂತ ನಿಮ್ಮಮ್ಮನ ಇರಲ್ಲ ನಿಮ್ಮ ಮನೇಲಿ ಹೇಳ್ತೀನಿ ನಾನು.
ಯಾವ
ಬಿಡೆ, ಹೋಗ್ಲಿ. ಯಾಕೆ?
ಬಿಡು, ಹೋಯ್ತೀನಿ ನಮ್ಮ ಮನೆಗೆ.
ಬಿಡು, ಅವ್ರ ಮನೆಗೆ ಹೋಗ್ಲಿ.
ಕಾಲು ಹುಡ್ದಾಕ್ಬಿಡ್ತೀನಿ.
ಮುರ್ದಾಕ್ಬಿಟ್ರೆ ಆಮೇಲೆ ಕುಂಟ್ಕೊಂಡು ಕುಂಟ್ಕೊಂಡು ಕೆಲಸ ಮಾಡ್ಲಾ ನಾನು?
ಅಡುಗೆ ಮಾಡು.
ತಾತ ತಾತ ಹೊಡಿತದೆ ತಾತ ನಮ್ಮ
ಆ
ತಾತ ಬಿಡದೆ.
ತಾತ.
ಅಪ್ಪನಿಗೆ.
ನಮ್ಮ ಅಪ್ಪ, ನಮ್ಮ ಅಜ್ಜಿನ ಕಲಿಬೇಡ.
ಬಿಡು, ನಮ್ಮ ಮನೆಗೆ ಹೋಯ್ತೀನಿ ನಾನು. ದುಡ್ಡಿಗೆ ಅದ್ಯಾಕೆ ನಿಮ್ಮ ಅಮ್ಮನ ಕಡೆ ಹೋಗು ಅನ್ನಿಸ್ಕೊಂಡಿಲ್ಲ. ಬಾ ಹೋಗುವ ನಾನು ನೀನು.
ಇಲ್ಲ ಕಣೆ.
ಸರಿ ಬಿಡಾಯ್ತವ, ಹೋಗ್ಬಿಡ ಬಿಡವ.
ಹಾಂ, ಹೋಗ್ಬೇಡ.
ಹೋಗುದಿಲ್ಲ ಬಿಡು. ನಡಿ ಮನಿಕೋ.
ಹೋಗುದಿಲ್ಲ, ಹೋಗುದಿಲ್ಲ. ನಡಿ, ತಾಚಿ ಮಾಡುವ.
ಸೊ ಇದು ನೆಕ್ಸ್ಟ್ ಡೇ ಸಂಡೇ ಲಾಗ್ ಇದು. ಸಂಡೇ ಬೆಳಿಗ್ಗೆ ಸ್ವಲ್ಪ ವರ್ಕ್ ಇತ್ತು. ವರ್ಕೆಲ್ಲ ಮುಗಿಸ್ಕೊಂಡು ಬಂದು ಒಂದಷ್ಟು ಚೆನ್ನಾಗಿ ರೆಸ್ಟ್ ಮಾಡಿ ಆರಾಮಾಗಿ ಇವತ್ತು ಮನೆ ಕೆಲಸ ಎಲ್ಲನೂ ಮಾಡೇ ಇರಲಿಲ್ಲ ನಾನು. ಸೊ ಸಂಜೆ ಸ್ವಲ್ಪ ಕಸ ಎಲ್ಲ ಗುಡಿಸ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಯಾಕೋ ಇತ್ತೀಚೆಗೆ ಸ್ವಲ್ಪ ಹೇರ್ ಫಾಲ್ ಅಂತ ಅನ್ನಿಸ್ತು ನನಗೆ. ಜಿಮ್ಗೆ ಹೋಗ್ತಾ ಇರೋದ್ರಿಂದ ಆ ಥರ ಆಗ್ತಿದೆಯಾ, ಅಥವಾ ಕ್ಲೈಮೇಟಿಂದ ಆಗ್ತಿದೆಯಾ, ಅಥವಾ ಡಸ್ಟ್ ನಾನು ಗಾಡೀಲಿ ಓಡಾಡ್ತೀನಲ್ವ ಅದಕ್ಕೆ ಆಗ್ತಿದೆಯಾ ನಂಗೆ ಗೊತ್ತಿಲ್ಲ. ಬಟ್ ಹೆವಿ ಹೇರ್ ಫಾಲ್ ಅಂತ ಅನ್ನಿಸ್ತು. ಸ್ವಲ್ಪ ಥಿನ್ನಿಂಗ್ ಆಗ್ತಿದೆ ನನ್ನ ಹೇರ್ ಅಂತ ನೋಟಿಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದಾದಮೇಲೆ ಇಚ್ಚಿನೇ ಸ್ಟಾರ್ಟ್ ಆಗಿದೆ, ಸ್ವಲ್ಪ ಡ್ಯಾಂಡ್ರಫ್ ಥರ ಆಗಿದೆ. ಸೊ ಅದಕ್ಕೋಸ್ಕರ ಈ ಥರ ಆಯಿಲ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ರೋಸ್ಮೆರಿ ಎಸೆನ್ಷಿಯಲ್ ಆಯಿಲ್ ಅಥವಾ ರೋಸ್ಮೆರಿ ವಾಟರ್ನ ತರಿಸ್ತಾ ಇದ್ದೆ ನಾನು purple.comಇಂದ. ಸೊ ಒಂದು 2 ಬಾಟಲ್ ತರಿಸ್ದೆ. ತರಿಸಾದ್ಮೇಲೆ ನನಗೇನು ಅನಿಸ್ತಂದರೆ ಅರೌಂಡ್ 250 ರುಪೀಸ್ ಬೀಳುತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಲ್ಲ ಸೇರಿ. I thought ಇದು ವಾಟರ್ಗೆ 250 ರುಪೀಸ್ ಬೀಳುತ್ತೆ, ಸೊ let me check ಅಂತ ಹೇಳ್ಬಿಟ್ಟು ನಾನು ಲೀವ್ಸ್ನ ಚೆಕ್ ಮಾಡಿದೆ. 100 ಗ್ರಾಮ್ಸ್ಗೆ ನನಗೆ 110 ರುಪೀಸೋ ಏನೋ 20 ರುಪೀಸೋ ನಮ್ಗೆ ಅರೌಂಡ್ 150 ರುಪೀಸ್ ಅಂತ ಅಂದ್ಕೊಳ್ಳಿ. ಅದರಲ್ಲಿ 1 ಸ್ಪೂನ್ ಪರ್ ಟೈಮ್ ಅಂತ ಹಾಕ್ಕೊಂಡ್ರು ನನಗೆ ಇವಾಗ ಬಾಟಲಲ್ಲಿ ತುಂಬ್ತಾ ಇದ್ದೀನಿ ಗೊತ್ತಾ, ನನಗೆ ಅರೌಂಡ್ 2 to 3 times ಆಗುತ್ತೆ ಇಡೀ ಹೇರ್ಗೆ ಅಪ್ಲೈ ಮಾಡ್ತೀನಿ ಅಂದರೆ. ಸೊ ಆ ಥರ ಯೋಚನೆ ಮಾಡಿ ಏನು ಮಾಡಿದೆ ನಾನು, ಆ ಥರ ರೋಸ್ಮೆರಿದು ಲೀವ್ಸ್ನ ತರಿಸಿ ಅಥವಾ ಎಲೆನ ತರಿಸಿ ಇಟ್ಕೊಂಡಿದ್ದೆ. ಸೊ ಇವತ್ತು ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಆ ರೋಸ್ಮೇರಿ ಒಂದು ಗ್ಲಾಸ್ ಆಫ್ ವಾಟರ್ಗೆ ನಾನು ಒಂದು ಸ್ಪೂನಷ್ಟು rosemary ಲೀವ್ಸು, ಅದಾದಮೇಲೆ ಒಂದು ಕಾಲು ಸ್ಪೂನಷ್ಟು ಮೆಂತ್ಯ, ಅದಾದಮೇಲೆ ನಾನು ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ rosemary ಲೀವ್ಸು ಅದ್ರ ಜೊತೆಗೆ ಮೆಂತ್ಯ ಏನಿದೆ ಅಲ್ವಾ, ಅದನ್ನು ಚೆನ್ನಾಗಿ ಕುದಿಸಿದ್ದೀನಿ. ಅಂದರೆ ಒಂದು ಗ್ಲಾಸ್ ನೀರು ಅರ್ಧ ಗ್ಲಾಸ್ ನೀರಾಗೋ ಥರ ಚೆನ್ನಾಗಿ ಕುದಿಸ್ಬಿಟ್ಟು ಅದನ್ನು ತಣ್ಣಗಾಗಕ್ಕೆ ಅದಾದಮೇಲೆ ನಾನು ಇದಕ್ಕೆ ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ಸ್ನ ಹಾಕಿದ್ದೀನಿ. ಸೊ ಈ ಕ್ಯಾಪ್ಸೂಲ್ಸ್ನ ನಾವು ಬೇಕಿದ್ರೆ ವೀಕ್ಲಿ ಒನ್ಸು ಕನ್ಸ್ಯೂಮ್ ಕೂಡ ಮಾಡ್ಬೋದು, ಇಂಟರ್ನಲಿ ಅಂದರೆ ತಿನ್ಬೋದು ನಾವು, ಏನೂ ಪ್ರಾಬ್ಲಮ್ ಇಲ್ಲ. ಹೇರು ಇನ್ನೂ ಹೆಲ್ದಿಯಾಗಿ ಆಗುತ್ತೆ, ತುಂಬ ಚೆನ್ನಾಗಾಗತ್ತೆ, ರೂಟೆಲ್ಲ ಚೆನ್ನಾಗಿ ಡೆವಲಪ್ ಆಗುತ್ತೆ. ಬಟ್ ತಿನ್ನೋಕ್ಕಾಗಲ್ಲ, ನನಗೆ ಇಷ್ಟ ಆಗಲ್ಲ ಅಂತ ಹೇಳೋರು ಬೇಕಿದ್ದರೆ ಈ ಥರ ಎಣ್ಣೆಗಳಿಗೆ ವಿಟಮಿನ್ ಇ ಕ್ಯಾಪ್ಸೂಲ್ಸ್ನ ಹಾಕಿಬಿಟ್ಟು ಯೂಸ್ ಮಾಡ್ಕೊಬೋದು. ನಾನೇನು ಮಾಡಿದೆ ಅಂದರೆ, ಇವಾಗ ನಾನು ಏನಾದರೂ ಪ್ಯಾಕ್ಸ್, ಹೇರ್ ಪ್ಯಾಕ್ಸ್ ಏನಾದರೂ ಹಾಕ್ಕೊಂಡ್ರೆ ನಾನು ಮಸ್ಟ್ ಆ್ಯಂಡ್ should ನಾನು ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ಸ್ನ ಆ್ಯಡ್ ಮಾಡೇ ಮಾಡ್ತೀನಿ. ಸೊ ಇವತ್ತು ಅಷ್ಟೇ ಆ rosemary ಲೀವ್ಸ್ ಜೊತೆಗೆ ಏನು ಬರುತ್ತೆ ಮೆಂತ್ಯ ಕಾಳು ಜೊತೆಗೆ ನಾನು ಇದನ್ನು ಒಂದು ವಿಟಮಿನ್ ಕ್ಯಾಪ್ಸೂಲ್ಸ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇವಾಗ ವಾಟರ್ನ ಸ್ಪ್ರೇ ಮಾಡ್ತಾಯಿದ್ದೀನಿ. ಇಡೀ ಹೇರ್ಗೆ ಸ್ಪ್ರೇ ಮಾಡಿಕೊಂಡು ಒಂದು 5 to 10 minutes massage ಮಾಡಿ ಹೇರ್ನ ನಾರ್ಮಲಾಗಿ ನಾನು ಹೆಂಗೆ ಗಂಟು ಹಾಕ್ಕೋತೀನೋ ಆ ಥರ ಗಂಟು ಹಾಕ್ಕೊಂಡು ಮಲ್ಕೊತೀನಿ. ಸೊ ಬೆಳಗ್ಗೆ ಸ್ನಾನ ಮಾಡ್ತೀನಿ. ಇದು ಓವರ್ ನೈಟ್ ಕೂಡ ಸೋಕ್ ಅಥವಾ ನೆನೆಸ್ಬೋದು, ಏನೂ ಪ್ರಾಬ್ಲಮ್ ಆಗಲ್ಲ ಇದು. ಸೊ ಯಾ, ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ guys. Thank you so much for watching. ಈ ವಿಡಿಯೋ ನೋಡೋದಕ್ಕೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ guys. Until then take care, bye.